ಅಂಬಾಭವಾನಿಯ ದೇವಸ್ಥಾನದ ಈ ಪ್ರಾಂಗಣದ ಪವಿತ್ರ ಆವರಣದೊಳಗ ನಾವು ನೀವೆಲ್ಲ ದೇವಿಯ ಆ ಲೀಲಾ ವಿನೋದವನ್ನ ಭಕ್ತಿಯಿಂದ ಆಲಿಸಿಕೊಳ್ತಾ ನಿನ್ನೆಯ ದಿವಸ ಪರಮ ಪೂಜ್ಯರ ಅಮೃತ ಹಸ್ತದ ಜ್ಯೋತಿಯನ್ನು ಬೆಳಗುವ ಮೂಲಕ ಆರಂಭಗೊಂಡಿರತಕ್ಕಂಥ ಈ ಕಾರ್ಯಕ್ರಮ ಚಿದಾನಂದ ಅವಧೂತರಿಂದ ರಚಿಸಲ್ಪಟ್ಟಂತಹ ಈ ಮಹಾಪುರಾಣ ಈ ಸಂದರ್ಭದಲ್ಲಿ ಇಡೀ ಈ ನಾಡಿನೆಲ್ಲೆಡೆ ಆ ತಾಯಿಯ ದೇವಿಯ ಪುರಾಣವನ್ನ ಪ್ರತಿಯೊಬ್ಬರೂ ಕೂಡ ಪಾರಾಯಣವನ್ನ ಮಾಡತಕ್ಕಂಥವರಾಗಿದ್ದಾರೆ. ಅತ್ಯಂತ ಭಕ್ತಿಯಿಂದ ನಿತ್ಯಲೂ ಕೂಡ ಸರ್ವ ಸದ್ಭಕ್ತಾದಿಗಳು ಆ ತಾಯಿಯ ಪುರಾಣವನ್ನ ಶ್ರವಣ ಮಾಡ್ತಕ್ಕಂಥವರಾಗಿದ್ದಾರೆ. ಯಾರು ಭಕ್ತಿಯಿಂದ ಈ ದೇವಿಯ ಪುರಾಣವನ್ನ ಪಾರಾಯಣವನ್ನ ಮಾಡ್ತಾರೆ, ಒಂದು ಸಂವತ್ಸರದ ಮೂಲಕವಾಗಿ ನಾವು ಏನಾದರೂ ಪಾರಾಯಣವನ್ನ ಮಾಡಿಕೊಂಡದ್ದು ನಿಜವಾಗಿದ್ರೆ ಏನು ಬೇಡ್ತೇವೆ, ಬೇಡಿದ ಭಕ್ತಾದಿಗಳಿಗೆ ಕಲ್ಪವೃಕ್ಷವಾಗುವಂತ, ಕಾಮಧೇನು ಕಲ್ಪವೃಕ್ಷವಾಗುವಂತ ದೇವಿಯ ದಿವ್ಯ ಶಕ್ತಿ ನಮ್ಮ ನಿಮ್ಮೆಲ್ಲರಿಗೆ ಸಿಗತಕ್ಕಂಥದ್ದಾಗಿದೆ. ಒಂದು ಸಂವತ್ಸರ ಅಂದ್ರೆ ಒಂದು ವರ್ಷಗಳ ಪೂರ್ತಿ ನಮಗೆಲ್ಲ ಆ ದೇವಿಯ ಪುರಾಣವನ್ನು ಓದ್ಲಿಕ್ಕೆ ಆಗೋದಿಲ್ಲ ಅಂದ್ರೂ ಕೂಡ ಮೂವತ್ತು ಎಂಟು ದಿನಗಳ ಪರ್ಯಂತರವಾಗಿ ಆದರೂ ಕೂಡ ಅದು ನಾವು ಅಧ್ಯಯನವನ್ನು ಮಾಡಿ ಒಂದಿಷ್ಟು ಶ್ರವಣ ಮಾಡಿಕೊಳ್ಳುವುದರ ಮೂಲಕ ಶ್ರವಣ ಮಾಡಿಕೊಳ್ಬೇಕಾಗದೆ, ಪಾರಾಯಣ ಮಾಡಬೇಕು. ಅಷ್ಟಾದರೂ ನಮಗಾಗಿಲ್ಲ ಅಂತ ತಿಳ್ಕೊಂಡು ಕೇಳಿದ್ರೆ ಕೇವಲ ಹುಣ್ಣಿಮೆ ಅಮಾವಾಸ್ಯೆಗೆ ಒಮ್ಮೆ, ಇಲ್ಲ ಮಂಗಳವಾರ ಶುಕ್ರವಾರ ದಿವಸ ಆದರೂ ಕೂಡ ದೇವಿಯ ಪಾರಾಯಣವನ್ನ ಮಾಡಿ ಒಂದೆರಡು ಅಧ್ಯಾಯಗಳ ಮೂಲಕ ಆ ದೇವಿಯ ಸ್ತುತಿಯನ್ನು ನಾವು ಮಾಡಿದ್ರೆ ಆ ತಾಯಿಯ ಕರುಣೆ, ಒಲವು, ಅನುಗ್ರಹ ನಮಗೆಲ್ಲರೂ ಕೂಡ ಸಿಗತಕ್ಕಂಥದ್ದಾಗಿದೆ. ಇನ್ನು ನಾವು ಯಾವಾಗಲೂ ಕೂಡ ಮಾಡಿಲ್ಲ, ಮಾಡಲಿಕ್ಕೆ ನಮಗೆ ಸಮಯ ಸಿಕ್ಕಿಲ್ಲ ಅಂದ್ರೂ ಕೂಡ ಈ ನವರಾತ್ರಿಯ ಪುಣ್ಯ ಸಂದರ್ಭದೊಳಗ ನಾವೆಲ್ಲರೂ ಕೂಡ ಆ ಒಂದು ಪಾರಾಯಣವನ್ನ ಮಾಡತಕ್ಕಂಥದ್ದಾಗ್ಲಿ, ಈ ದೇವಿ ಪುರಾಣವನ್ನ ಶ್ರವಣ ಮಾಡ್ತಕ್ಕಂಥದ್ದಾಗ್ಲಿ ಮಾಡೋದಾದ್ರೆ ನಮ್ಮ ಇಡೀ ಎಲ್ಲ ಪಾಪ ಕರ್ಮಗಳು ಕೂಡ ಕಳೆದುಕೊಳ್ಳತಕ್ಕಂಥ ದಿವ್ಯ ಶಕ್ತಿ ಅದು ಅಂಬಾ ಭವಾನಿಯಲ್ಲದೆ, ರಾಜರಾಜೇಶ್ವರಿ ಮಾತೆಯಲ್ಲದೆ. ಅಂತಹ ಸಂದರ್ಭಕ್ಕನುಗುಣವಾಗಿ ನಾವು ನೀವೆಲ್ಲ ಈ ಸುಂದರವಾದ ದೇವಿ ಪುರಾಣವನ್ನ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವುದರ ಮೂಲಕ ಪಾಲ್ಗೊಂಡಿರ್ತಕ್ಕಂಥವರಾಗಿದ್ದೇವೆ.
ಯಾರಿಗೆ ಏನು ಬೇಕು ಇಷ್ಟಾರ್ಥಗಳನ್ನ ಕಲ್ಪಿಸಿಕೊಡುವಂಥ ಕಲ್ಪತರು ಈ ದೇವಿ ಪುರಾಣ. ಮನುಷ್ಯನ ನಿತ್ಯದ ಈ ಬದುಕಿನೊಳಗ ಏನೆಲ್ಲ ನಾವು ಮಾಡಿಕೊಂಡು ಬಂದರೂ ಕೂಡ ಒಂದಿಷ್ಟು ಈ ಶ್ರವಣ ಅನ್ನುವಂಥದ್ದನ್ನು ನಮ್ಮೆಲ್ಲರ ಬದುಕಿನೊಳಗ ಅಳವಡಿಸಿಕೊಳ್ಳಬೇಕು. ಶ್ರವಣವನ್ನು ಮಾಡಿಕೊಳ್ಳೋದ್ರ ಮೂಲಕ ಮನನ ಆಗ್ತದೆ, ಮನನದ ಮೂಲಕವಾಗಿ ನಿಧಿಧ್ಯಾಸ. ಅಂತ ಮಹಾಪುರಾಣವನ್ನ ನಿತ್ಯಲೂ ಕೂಡ ನಾವೆಲ್ಲ ಇಲ್ಲಿ ಶ್ರವಣ ಮಾಡಿಕೊಂಡು ಬರತಕ್ಕಂಥವರಾಗಿದ್ದೇವೆ. ಕಾರಣ ಅಂತ ಸಂದರ್ಭದ ಈ ಪುರಾಣದೊಳಗ ನಮ್ಮ ಗವೈಗಳು ಒಂದು ಗೀತೆಯನ್ನು ಹಾಡ್ತಕ್ಕಂಥವರಾಗಿದ್ದಾರೆ. ಆ ಗೀತೆಯೊಂದಿಗೆ ನಾವು ನೀವೆಲ್ಲ ಈ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಲಿಸುವಂಥವರಾಗೋಣ.
ಹಲೋ ಆ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ಧ್ವನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ಧ್ವನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನಕ ಮನೆಯ ಸಿದ್ಧಿಯ ತೋರೆ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನಕ ಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲಂ. ಅತ್ತಿತ್ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲಂ. ಸತ್ಯವ ತೋರುವ ಸಾಧು ಸಜ್ಜನಕ್ಕೆ, ಸತ್ಯವ ತೋರುವ ಸಾಧು ಸಜ್ಜನಕ್ಕೆ ಚಿತ್ತದಿ ಹೊಳೆಯುವ ಪುತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ್ತಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ್ತಬಾರೆ. ಕುಂಕುಮಾಂಕಿತೆ ಪಂಕಜಲೋಚನ, ಕುಂಕುಮಾಂಕಿತೆ ಪಂಕಜಲೋಚನ, ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲು ಬೆಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲು ಬೆಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅರಗಿಣಿ ರಂಗನ, ಅಕ್ಕರೆಯುಳ್ಳ ಅರಗಿಣಿ ರಂಗನ, ಚೊಕ್ಕ ಪುರಂದರ ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ. ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ಧ್ವನಿಯ ತೋರುತ, ಸಜ್ಜನ ಸಾಧುರ ಪೂಜೆಯ ವೇಳೆಗೆ, ಸಜ್ಜನ ಸಾಧುರ ಪೂಜೆಯ ವೇಳೆಗೆ, ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಿವಸಂಜಯ ನಮಃ ಶಿವ ಹರ ಹರ ಮಹಾದೇವ.
ಈ ಕಾರ್ಯಕ್ರಮದಲ್ಲಿ ದಯಮಾಡಿ ಯಾರೂ ಗದ್ದಲ ಮಾಡಬಾರ್ದು. ಅತ್ಯಂತ ಶಾಂತತೆಯಿಂದ ಕಾರ್ಯಕ್ರಮದಲ್ಲಿ ಭಾಗಿಗೊಂಡಾಗ ಮಾತ್ರ ನಮ್ಮೆಲ್ಲರ ಜೀವನ ಸಾರ್ಥಕಗೊಳ್ಳುತ್ತದೆ. ಯಾಕೆ ಅಂತಂದ್ರೆ ಈ ಕಡೆ ಒಂದು ಮೊಬೈಲ್ ಇಟ್ಟಾರ, ಈ ಕಡೆ ಒಂದು ಮೊಬೈಲ್ ಇಟ್ಟಾರೆ. ನೀವು ಬಹುಶಃ ಎಷ್ಟರ ಮಟ್ಟಿಗೆ ಪುರಾಣವನ್ನು ಕೇಳ್ತಿರೋ ಗೊತ್ತಿಲ್ಲ, ಆದ್ರೆ ಆ ಒಂದು ಮೊಬೈಲ್ಗಳ ಮೂಲಕವಾಗಿ ಇವತ್ತು ಲಕ್ಷಾಂತರ ಜನ ನೋಡುತ್ತಾರೆ. ನಾವು ಪುರಾಣ ಏನು ಹೇಳಿದೇವೆ ಅನ್ನುವಂಥದ್ದನ್ನು ಬಹುಶಃ ಕ್ಲಾಸ್ ರೂಮಿನೊಳಗ ಆ ವಿದ್ಯಾರ್ಥಿ ಎಷ್ಟು ಓದಿದಾನೋ ಅಷ್ಟು ಮಾತ್ರ ಬರೀಬಹುದು. ಆದ್ರೆ ಆ ಬರೆದಂತ ಆ ಎಕ್ಸಾಮ ಏನದಲ್ಲ, ಅದಕ್ಕೆ ತಕ್ಕಷ್ಟು ಮೇಷ್ಟ್ರು ಗುರುಗಳು ಅಂಕಗಳನ್ನು ಕೊಡುತ್ತಾರೆ. ಆದರೆ ಇವತ್ತು ನನ್ನ ಪಾಲಿಗೆ ಇದೊಂದು ಅಗ್ನಿ ಪರೀಕ್ಷೆ ಇದ್ದಂಗ. ಇವತ್ತು ಗಂಗಾವತಿ, ಕಾರಟಗಿ, ಸಿರುಗುಪ್ಪ, ಸಿರುವಾರ, ರಾಯಚೂರು, ಹಾವೇರಿ ಭಾಗದೊಳಗೆ ಹೆಜ್ಜೆ ಹೆಜ್ಜೆಗೆ ದೇವಿ ಪುರಾಣವನ್ನು ಹಚ್ಚಿ ಕೇಳುತ್ತಿರುತ್ತಾರೆ. ಜೊತೆಗೆ ನಮ್ಮ ಕಲಾವಿದರು ಕೂಡ ನೋಡುತ್ತಾರೆ, ಇಡೀ ಸಮಸ್ತ ಭಕ್ತ ದೈವ ಕೂಡ ನೋಡುತ್ತದೆ. ಕಾರಣ ಏನು ಅಂತ ತಿಳ್ಕೊಂಡು ಕೇಳಿದ್ರೆ ದೇವಿ ಪುರಾಣ ಬಹಳಷ್ಟು ಮಹತ್ತರವಾಗಿರ್ತಕ್ಕಂಥದ್ದಾಗಿದೆ. ಎಲ್ಲಾ ಪುರಾಣಗಳಿಗೆ ಇದೊಂದು ಗಂಡು ಪುರಾಣ. ಅಂತ ಮಹಾಪುರಾಣವನ್ನ ಯಾರು ಭಕ್ತಿಯಿಂದ ಕೇಳ್ತೀರಿ, ನಿಮ್ಮೆಲ್ಲರ ಜೀವನ ಪಾವನಗೊಳ್ಳುತ್ತದೆ. ಸುಮ್ಮನೆ ಏನೋ ನಿನ್ನೆ ಅಪ್ಪರು ಹೇಳಿದಂಗ ಕಾಟಾಚಾರಕ್ಕಾಗಿ ಬಂದು ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡಿ ಹೋಗುವಂಥದ್ದಲ್ಲ. ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ತಲೆ ಒಳಗೆ ಏನೇ ವಿಚಾರಗಳಿದ್ರು ಕೂಡ ಆ ಮನೆಯಿಂದ ಬರುವಂತ ದಾರಿಯೊಳಗನ ಅದನ್ನೆಲ್ಲ ಬಿಟ್ಟು ಬರಬೇಕು. ಇಲ್ಲಿ ಬಂದು ಕುಂತ ಬಳಿಕ ನೀವೇ ಸಾಕ್ಷಾತ್ ದೇವಿ ಸ್ವರೂಪರಾಗಿ ಇಲ್ಲಿ ಕುತ್ಕೊಂಡಾಗ ಮಾತ್ರ ಈ ಕಾರ್ಯಕ್ರಮ ನೆರವೇರಲಿಕ್ಕೆ ಸಾಧ್ಯವಾಗ್ತದೆ. ಕಾರಣ ಆ ಎಲ್ಲ ಸದ್ಭಕ್ತಾದಿಗಳು ಈಗಾಗಲೇ ನೀವೆಲ್ಲ ಶಾಂತತೆಯಿಂದ ಕುತ್ಕೊಂಡಿರಿ. ನಿಮ್ಮ ನಿಮ್ಮ ಮಕ್ಕಳನ್ನು ನಿಮ್ಮ ನಿಮ್ಮ ಹತ್ರ ಕರ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋದ್ರ ಮೂಲಕ ಒಮ್ಮೆ ಜೋರಾಗಿ ಜಯಘೋಷ ಮಾಡುವುದರ ಮೂಲಕ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಗಳಾಗೋಣ. ಶಾಂಭವಿ ಮಾತಾ ಕಿ, ಅಂಬಾ ಭವಾನಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ. ನಿನ್ನೆಯ ದಿವಸ ಚಿದಾನಂದ ಅವಧೂತರು ದೇವಿಯನ್ನು ಅತ್ಯಂತ ಭಕ್ತಿಯಿಂದ ಭಜಿಸಿಕೊಳ್ಳುವುದರ ಮೂಲಕ ಹದಿನಾರು ವರ್ಷಗಳ ತಪಸ್ಸನ್ನು ಮಾಡುತ್ತಾರೆ ಚಿದಾನಂದ ಅವಧೂತರು. ಯಾಕೆ? ಆ ದೇವಿಯನ್ನ ಪ್ರತ್ಯಕ್ಷ ಮಾಡಿಕೊಳ್ಳುವ ಸಲುವಾಗಿ.
ಎಲ್ಲರಿಗೂ ಸುಮ್ಮನೆ ದೇವರು ಪ್ರತ್ಯಕ್ಷ ಆಗಬೇಕು ಅಂದ್ರೆ ಸಾಮಾನ್ಯವಲ್ಲ. ದೇವರು ನಮಗ ಆಶೀರ್ವಾದ ನೀಡಬೇಕಾದ್ರೆ ಅತ್ಯಂತ ಭಕ್ತಿಯಿಂದ ನಾವೆಲ್ಲ ಆ ದೇವರನ್ನ ನೆನೆದಾಗ ಮಾತ್ರ ದೇವನ ಕರುಣೆ ಆಶೀರ್ವಾದ ನಮಗೆಲ್ಲ ಸಿಗತಕ್ಕಂಥ ಹಿನ್ನೆಲೆಯೊಳಗ ಇಲ್ಲಿ ಚಿದಾನಂದ ಅವಧೂತರು ಆ ದೇವಿಯನ್ನು ಸಾಕ್ಷಾತ್ಕರಿಸಿಕೊಳ್ಳುವುದರ ಮೂಲಕ ಪುರಾಣವನ್ನು ಬರೀಲಿಕ್ಕೆ ಆರಂಭ ಮಾಡಿದ್ದಾರೆ. ಅಂತ ಮಹಾಪುರಾಣದೊಳಗ ಏನು ಬರೀತಾರೆ ಅನ್ನುವಂಥದ್ದನ್ನು ನಾವು ನೀವೆಲ್ಲ ಪುರಾಣವನ್ನು ಶ್ರವಣ ಮಾಡಿಕೊಳ್ಳುವುದರ ಮೂಲಕ ಆಲಿಸುವಂಥವರಾಗೋಣ. ಬ್ರಹ್ಮ ವಿಷ್ಣು ರುದ್ರಾದಿಗಳು ದೇವಿಯನ್ನು ಸ್ತುತಿಸಿದ್ದು, ಬ್ರಹ್ಮ ಹರಿ ರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದರೆ ಕಚಿತ್ತದಲ್ಲಿ. ಸೋತಪೋ ಸೋತ ಪೌರಾಣಿಕಗೆ ಬಹುವಿಖ್ಯಾತ ಶೌನಕರಾರೆ ಮಹಸ ಪ್ರೀತಿ ಪಾವನ ಕಥವ ಹೇಳ ಜನಲು ನಸು ನಗುತ್ತ. ಓತು ಹೇಳಿದನಾಗ ಹರುಷದ ಪ್ರೀತಿಯಿಂದಲಿ ದೇವಿ ಚರಿತ ಭೂತಳಕ್ಕರಿದಾಗ ಪಾರ್ವತಿ ದೇವಿ ಮಹಿಮೆಯನು ಕೇಳಿರೈ ಶೌನಕರ ಶುಭನೆ ಹೇಳಿರುವ ನಂದೀಶಗಾಗಲೇ ಹೇಳುವೆನು ನಿಮಗೀಗ ಕರ್ಣ ಮೃತವದಾಗಿ ಹೋದು. ಹೇಳಿ ಕೇಳುವರಿಂಗೆ ಮುಕ್ತಿ ಬಾಳಹುದು ಸಂಪತ್ತು ಸಂತತಿ ಯಾಲಯದಲಹುದವನು ನಿಮಗೆ ಕೇಳುವ ಕೇಳಂದ. ಯಶದುದೈ ಶಿವಪುರವು ಬಹಳ ಶಶಿಯ ಕಾಂತದ ಶಿಲೆಗಳಿಂದಲಿ ಅಸಮ ಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರವು ತಪ್ಪಲಲಿ ಕೊಳ್ಳದ ಬಸಿವ ನೀರೂಟಗಳ ತೃಣಗಳು ಕೆಸರುಗಳ ಹಂಸಗಳಲ್ಲಿಂದ ಸೆದಿತ್ತು ರಜತಾದ್ರಿ. ಏನು ಹೇಳುವೆ ನಮ ಶಿವಪುರದ ನಿಧಾನದ ಸೌಂದರ್ಯ ದಾನಗಳು ಕಾಡ್ಕೋಣ ಕಾಡ ಕಳಿನ ಸಂದಣಿಯೋ. ಜ್ಞಾನಿಗಳು ಆಶ್ರಮದ ಬ್ರಹ್ಮ ಧ್ಯಾನ ಮಾಡುವ ಋಷಿ ಸಮೂಹದ ಸ್ನಾನ ಮೌನದ ಜಪಗಳಿಂದ ಸದಿತ್ತು ರಜತಾದ್ರಿ. ಬೆಕ್ಕು ಇಲಿ ಸಾರಂಗ ಮುಂಗುಲಿ ಹೊಕ್ಕು ಹೊರಡುವ ಸರ್ಪ ಉಡಗಳು ಇಕ್ಕೆಲದಲಾಡುವ ನರಿ ಶಶಕಾದಿ ತೋಳಗಳು. ಹಕ್ಕಿಯಲ್ಲಿ ಕರಡಿ ಶೂಕರ ಸೊಕ್ಕಿನಿಂದಿಗ ಸಿಂಹ ಶರಭಗ ಮುಕ್ಕುರುಕ್ಕಿಹ ಮೃಗಗಳಿಂದ ದೆಸದಿತ್ತು ರಜತಾದ್ರಿ. ತಾಳ ತೆಂಗು ಕಪಿತ್ತ ಪನರಸ ತಾಳ ನೆಲ್ಲಿ ಖಜೂರ ನಿಂಬಿ ತಮಾಲ ಮಾದಳ ಜಂಬು ಜಂಬೀರದ ಫಲಾವಳಿಯೋ.
ಹಸು ತವ ಪ್ರಮುಖರ ಬಾಳೆಗಳು ನವ ಕಡರ ಎಡಬಲ್ ಬಾಳೆಗೋಪುಗಳಿಂದ ಸದಿತ್ತು ರಜತಾದ್ರಿ. ಸಾಂಭಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಪರಮ ಪವಿತ್ರವಾಗಿರುವಂತಹ ಕೈಲಾಸದ ವರ್ಣನೆಯನ್ನ ಇಲ್ಲಿ ಕವಿಗಳಾಗಿರುವಂತಹ ಚಿದಾನಂದ ಅವಧೂತರು ರಚನೆಯನ್ನು ಮಾಡಿಕೊಂಡು ಬರತಕ್ಕಂಥವರಾಗಿದ್ದಾರೆ. ಪರಶಿವನ ವಾಸಸ್ಥಾನವೇ ಕೈಲಾಸ ಅಂತ ನಾವೆಲ್ಲ ಕರೀತೇವೆ. ಅಂತಹ ಶಿವನ ವಾಸವಾಗಿರುವಂತಹ ಆ ಕೈಲಾಸ ಯಾರು ಕೂಡ ನೋಡಿಲ್ಲ. ಆ ಕೈಲಾಸ ನೋಡ್ಲಿಕ್ಕೆ ಹೋದವರು ಮರಳಿ ಬಂದಿಲ್ಲ. ಹಿಮಾಲಯದ ತುತ್ತ ತುದಿಯಲ್ಲಿ ಗೌರಿಶಂಕರ ಬೆಟ್ಟ ಅಂತ ನಾವೇನು ಕರಿತೇವೆ, ಅದು ಶಿವನ ವಾಸಸ್ಥಾನ ಕೈಲಾಸ. ರಜತ ಅಂದ್ರೆ ಬೆಳ್ಳಿ, ಅದ್ರಿ ಅಂದ್ರೆ ಪರ್ವತ. ಆ ಶಿವನ ಕೈಲಾಸಕ್ಕ ರಜತಾದ್ರಿ ಎನ್ನುವಂಥ ಶಬ್ದವನ್ನ ಇಲ್ಲಿ ಕವಿಗಳು ಬಳಸಿಕೊಂಡು ಬರುತ್ತಾರೆ. ಅಂತ ಕೈಲಾಸ ಹೇಗೆ ನಿರ್ಮಾಣವಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಕೊಳದೋಳ್ವ ಶಿವ ನೀರೂಟೆಗಳ ತೃಣಗಳ ಹಂಸಗಳೆಂದೆಸೆದಿತ್ತು ರಜತಾದ್ರಿ. ಅನೇಕ ಹಳ್ಳ ಕೊಳ್ಳ ಸರೋವರಗಳು, ಅನೇಕ ಗಿಡ ಮರಗಳು ತಪ್ಪಲಿನ ತೋರಣಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಕೈಲಾಸ. ಆ ಕೈಲಾಸದೊಳಗ ಎಲ್ಲಾ ರೀತಿಯ ಪ್ರಾಣಿ ಪಕ್ಷಿಗಳು, ಏನು ನಾವೆಲ್ಲ ಈ ಭೂಮಿ ಮೇಲೆ ನೋಡ್ತೇವೆ, ಆ ಎಲ್ಲ ಪ್ರಾಣಿಗಳು ಕೂಡ ಕೈಲಾಸದ ಆ ಶಿವನ ವಾಸಸ್ಥಾನದಲ್ಲಿ ಆನಂದವಾಗಿ ಒಂದಕ್ಕೊಂದು ವೈರತ್ವವನ್ನ ಮೆರೆತು ಆನಂದದಿಂದ ಸ್ನೇಹ ಬಾಂಧವ್ಯದಿಂದ ಜೀವನವನ್ನ ಮಾಡತಕ್ಕಂಥ ಸನ್ನಿವೇಶ. ಈ ಭೂಲೋಕದೊಳಗ ಬೆಕ್ಕಿಗೆ ಕಂಡ್ರೆ ಇಲಿಗಾಗೋದಿಲ್ಲ, ಇಲಿನ ಕಂಡ್ರೆ ಬೆಕ್ಕಿಗೆ ಆಗ್ ಬರುವುದಿಲ್ಲ, ಹಾವಿನ ಕಂಡ್ರೆ ಮುಂಗ್ಲಿಗೆ ಆಗ್ ಬರುವುದಿಲ್ಲ, ಮುಂಗ್ಲಿಯನ್ನ ಕಂಡ್ರ ಹಾವಿಗೆ ಆಗ್ ಬರುವುದಿಲ್ಲ. ಆದ್ರೆ ಈ ಶಿವನ ಕೈಲಾಸದೊಳಗ ಈ ಹಾವು, ಇಲಿ, ಮುಂಗುಸಿ ಎಲ್ಲವೂ ಕೂಡ ತಮ್ಮ ವೈರತ್ವವನ್ನ ಮರೆತು ಸ್ನೇಹ ಬಾಂಧವ್ಯದಿಂದ ಬದುಕನ್ನು ಕಳೀತಕ್ಕಂಥ ಕ್ಷೇತ್ರ ಆ ವಾಸ, ಅದುವೇ ಶಿವನ ಕೈಲಾಸ. ಹಾಗಾಗಿ ಅಂಥ ಯಾವ ಆ ಕೈಲಾಸ ಶಿವನ ಒಡ್ಡೋಲಗ ಅಂತ ತಿಳ್ಕೊಂಡು ಕೇಳಿದ್ರೆ ಎಲ್ಲರೂ ಕೂಡ ದ್ವಾರ ಪಾಲಕರು ಕೂಡ ಅನೇಕ ಆ ಶಿವನ ಒಡ್ಡೋಲಗದೊಳಗ ಏನುಂಟು ಏನಿಲ್ಲ, ಎಷ್ಟು ಸುಂದರವಾಗಿ ಬರೀತಾರೆ ಅಂತ ತಿಳ್ಕೊಂಡು ಕೇಳಿದ್ರೆ ಎಲ್ಲರ ಮನೆಗೆ ಉಚ್ಚೈಶ್ರವ, ಎಲ್ಲರ ಮನೆಗಳಿಗೆ ಬಾಜಾರ, ಆ ಬಾಜಾರದೊಳಗ ಏನುಂಟು ಏನಿಲ್ಲ, ಎಲ್ಲರ ಮನೆಗಳಿಗೆ ಸಾಲು ಗುಡಿ ಸಾಲು ಗೋಪುರಗಳು ಎಲ್ಲವೂ ಕೂಡ ತುಂಬಿ ತುಳುಕುವಂತ ಶಿವನ ಕೈಲಾಸ, ನೋಡ್ಲಿಕ್ಕೆ ಆನಂದಗೊಳ್ಳುವಂತಹ ಪರಮ ಪವಿತ್ರವಾಗಿರುವ ಕೈಲಾಸ. ಶಿವನು ಆನಂದವಾಗಿ ಕುಳಿತಿರುವಂತಹ ಶಿವನ ಅರಮನೆಯೊಳಗ ವಜ್ರ ಖಚಿತವಾಗಿರ್ತಕ್ಕಂಥ ಸಿಂಹಾಸನದ ಮೇಲೆ ಆರೂಢನಾಗಿ ಕೂತುಕೊಂಡಿದ್ದಾನೆ ಭಗವಂತ. ಶಿವಸಭೆ ಎಂತಾದ್ದು ಅಂತ ತಿಳ್ಕೊಂಡು ಕೇಳಿದ್ರೆ ಯಕ್ಷ, ಕಿನ್ನರ, ಕಿಂಪುರುಷ, ಗಂಧರ್ವರು, ಗಾಯಕರು, ಗಮಕಿಗಳು, ಸಂಗೀತಗಾರರು, ಜ್ಞಾನಿಗಳು, ಋಷಿ ಸಮೂಹ ಎಲ್ಲವೂ ಕೂಡ ಆ ಸಭೆಯೊಳಗ ನೆರವೇರಿಕೊಂಡು ಬಂದದೆ. ಎಲ್ಲರೂ ಕೂಡ ನೆರೆದಿದ್ದಾರೆ. ಆ ಶಿವನ ಮುಂದೆ ವೀರಭದ್ರ, ವಿನಾಯಕ, ನಂದಿ, ಭೃಂಗಿ ಎಲ್ಲರೂ ಕೂಡ ಆನಂದವಾಗಿ ಕುದುಕೊಂಡು ಶಿವನಿಗೆ ಜಯಜಯಕಾರವನ್ನು ಮಾಡತಕ್ಕಂಥ ದಿವ್ಯ ಪ್ರಸಂಗದೊಳಗ ಇಲ್ಲಿ ಏನಾಗದೆ ಅಂತ ತಿಳ್ಕೊಂಡು ಕೇಳಿದ್ರೆ ಗೌರಿ ದೇವಿ ಅನ್ನುವಂಥ ಮಹಾಮಾತೆ, ಆ ಮಂಗಳ ಎನಿಪ ಗೌರಿ ಆ ಪರಮಾತ್ಮನಿಗೆ ಪರಶಿವನಿಗೆ ಮಂಗಳ ಆರತಿಯನ್ನ ಮಾಡಿ ಅಕ್ಷತೆಯನ್ನ ಹಾಕಿ ಆ ಶಿವನ.